ಇಲ್ಲಿ ಹೇಳ್ತೀನಿ ಜನಗಳಿಗೆ, ನೀವು ನೋಡಿ ಭಾಳ ಜನ ಹಿಂಗೆ ವಾಂತಿ ಮಾಡ್ಕೊಂತ ಕೂಲಿ ಮಾಡೋರು, ಕಲ್ಲು ಹೊಡಿಯೋರು, ಮಣ್ಣು ಹೊಡಿಯೋರು. ಅವರು ಏನು ಡಾಕ್ಟ್ರೆ, ಅವ್ರು ಕುಡಿಯೋ ವಿಸ್ಕಿಗೂ ಆಲ್ಕೋಹಾಲ್ಗೂ ಸ್ಕಾಚ್ ಕುಡಿಯೋರ್ಗೂ ವ್ಯತ್ಯಾಸ ಇದೆಯಾ? ಬಟ್ ಸ್ಕಾಚ್ ಕುಡಿಯೋರ್ಗೆ ಒಂದು ಅಡ್ವಾಂಟೇಜ್ ಏನಂದರೆ ಚೆನ್ನಾಗಿ ತಿಂತಾರೆ, ಕೋಳಿ ತಿಂತಾರೆ, ಕಡಲೆ ಬೀಜ ತಿಂತಾರೆ. ಸೊ ಯಾರು ನ್ಯೂಟ್ರಿಷಿಯಸ್ ಫುಡ್ ತೊಗೊಂಡು ಅಕೇಶನಲ್ ಸೋಷಿಯಲ್ ಡ್ರಿಂಕ್ ಮಾಡ್ತಾರಲ್ಲ, ಅವ್ರಿಗೆ ಸಿರೋಸಿಸ್ ಬೇಗ ಆಗಲ್ಲ. ಅನ್ಫಾರ್ಚುನೇಟ್ಲಿ ಬಡವ್ರು ಏನು ಮಾಡ್ತಾರೆ, ಉಪ್ಪಿನಕಾಯಿ ನೆಕ್ಕೋತಾರೆ, ಮೂರು ಪಾಕೆಟ್ ಹೊಡಿತಾರೆ, ಉಣ್ಣೋದಿಲ್ಲ, ಹೋಗಿ ಮಲ್ಕೊಂಬಿಡ್ತಾರೆ. ಅನ್ಫಾರ್ಚುನೇಟ್ಲಿ ಈ ಪೂರ್ ಪೀಪಲ್ಸು ಬರ್ತಾ ಬರ್ತಾ ಅವ್ನು ನೋಡಿದರೆ ಹೇಳ್ಬೋದು is an alcoholic liver ಅಂತ. ನಾನು ಮುಟ್ಟಿದಿರನೇ ಹೇಳ್ತೀನಿ, ಯಾಕಂದರೆ ಕೈ ಕಾಲು ಸಣ್ಣ, ಹೊಟ್ಟೆ ದುಬ್ಬಣ್ಣ, ಹೊಟ್ಟೆ ತುಂಬ ನೀರು ಸೇರಿಕೊಳ್ಳುತ್ತೆ. ಲಿವರ್ ಫೇಲ್ಯೂರ್ ಆಗಿರೋದ್ರಿಂದ ಕೈ ಕಾಲು ಸಣ್ಣಗಾಗ್ಬಿಡುತ್ತೆ, ಯಾಕಂದರೆ ಮಸಲ್ ಎಲ್ಲ ವೇಸ್ಟ್ ಆಗಿರುತ್ತೆ. ಇವನಿಗೆ ನೀವು ನಂಬಿ ಹಾಸ್ಪಿಟ್ಲಿಗೆ ಹೆಂಗೆ ಬರ್ತಾರೆ ಅಂದರೆ ತೇಲಾಡ್ಕೊಂಡು ಬರ್ತಾರೆ, ಹೊಟ್ಟೆ ಹಿಂಗಿರ್ತದೆ. ನಾನು ವೆರಿ ಸಿಂಪಲ್, ನಂದು ಅಲ್ಟ್ರಾಸೌಂಡ್ ಮಾಡ್ತೀನಿ, ಇಲ್ಲ ಏನೂ ಬೇಕಿಲ್ಲ ಅವನಿಗೆ. ಹತ್ತು ಲೀಟ್ರ್ ನೀರಿರುತ್ತೆ ಒಕ್ಕಳದ ಪಕ್ಕದಲ್ಲಿ ಒಂದು ನಾನು ಇಂಜೆಕ್ಷನ್ ಹಾಕೋ ನೀಡಲ್ನ ಠಕ್ ಅಂತ ಹೊಡೆದೆ ಅಂದರೆ ಝಿಂಗ್ ಅಂತ ಬರುತ್ತೆ, ಟ್ಯಾಪ್ನಾಗ ಬಂದಂಗೆ ಬರುತ್ತೆ ನೀರು. ಹತ್ತು ಲೀಟ್ರ್ ನೀರು ತೆಗಿತೀವಿ ಒಂದೊಂದು ಸಾರಿ. ದಯವಿಟ್ಟು ಆಲ್ಕೋಹಾಲಿಕ್ಸ್ ಯಾರಾದರೂ ಕೇಳ್ತಾ ಇದ್ದರೆ ಇದನ್ನೆಲ್ಲವನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ಕುಡಿದ್ರೆ, ದಿನಾ ಕುಡಿದ್ರೆ ಡೆಫಿನೆಟ್ಲಿ ಆಲ್ಕೋಹಾಲ್ ನಿಮಗೆ ಕನ್ಫ್ಯೂಸ್ ಮಾಡ್ತಾರೆ. ಕೆಲವರು ಡಾಕ್ಟ್ರೇ ಕುಡಿತಾರೆ ಅಂತಾರೆ, ಇನ್ನು ಕೆಲವರು ಹೇಳ್ತಾರೆ it is good for heart ಅಂತಾರೆ, but it's definitely not good for your stomach and liver. ಇವೆರಡೂ ಕೂಡ ಇನ್ ಡೇಂಜರ್.